ಒಂದೂರಲ್ಲಿ ಒಬ್ಬರು ಮುನಿಗಳು ಬಂದಿರ್ತಾರೆ. ಅವರು ಹಿಂಗೆ ಮುನಿಗಳು ಮರದ ಕೆಳಗೆ ಜಾಸ್ತಿ ಸಾಮಾಯಿಕ ಮಾಡ್ತಿದ್ರು. ಅಲ್ಲೇ ಮರದ ಕೆಳಗೆ ಶ್ರಾವಕರು ಬರ್ತಿದ್ರು, ಪ್ರವಚನ ಕೊಡ್ತಿದ್ರು. ಆ ಪ್ರವಚನ ಕೊಡುವಾಗ ಜನ ಎಲ್ಲ ಬಂದು ಕುಂತಿದ್ರು, ಪ್ರವಚನ ಕೊಡ್ತಾ ಇದ್ರು. ಆ ಮರ ಅಂದ್ರೆ ಅಲ್ಲಿ ಕಾಡು ಇರ್ತಿತ್ತು, ಅಲ್ಲೊಂದು ನರಿ ಇತ್ತು. ಆ ನರಿನೂ ಕೂಡ ಒಂದು ಸೈಡಲ್ಲಿ ಮರದ ಸಂದೆ ಕೂತ್ಕೊಂಡು ಪ್ರವಚನ ಕೇಳ್ತಾ ಇತ್ತು. ಯಾರು ಕೇಳ್ತಿದ್ರು? ನರಿ ಪ್ರವಚನ ಕೇಳ್ತಾ ಇತ್ತು. ಮಹಾರಾಜರು ಏನಂದ್ರು ಗೊತ್ತಾ ಶ್ರಾವಕರಿಗೆಲ್ಲ? ಸರಿಯಾಗಿ ಕೇಳ್ತಾರ್ರಿ ನೋಡಿ, ನೀವೆಲ್ಲ ಬಹಳ ಬುದ್ಧಿವಂತರ ಇದ್ರಿ, ಮತ್ತೆ ಜೈನ ಧರ್ಮದಾಗ ಹುಟ್ಟಿದ್ರಿ, ನಿಮಗೆ ನೀರು ಸೋಸ್ ಕುಡಿಬೇಕು, ದಿನ ದೇವ್ ದರ್ಶನ ಮಾಡಬೇಕು, ರಾತ್ರಿ ಭೋಜನ ತ್ಯಾಗ ಮಾಡಬೇಕು ಅಂತ ಮಹಾರಾಜರು ಹೇಳಿದ್ರು. ಏನ್ ಮಾಡ್ಬೇಕು? ಮೊದಲು ನೀರು ಸೋಸ್ ಕುಡಿಬೇಕು, ದಿನ ದೇವ್ ದರ್ಶನ ಮಾಡಬೇಕು, ರಾತ್ರಿ ಭೋಜನ ತ್ಯಾಗ ಮಾಡಬೇಕು ಅಂತೇಳಿ ಮಹಾರಾಜರು ಅಂದ್ರು. ಹಂಗೆ ಒಬ್ಬ ನಿಮ್ಮಂತವ್ರೊಬ್ಬರ ಎದ್ದಿಂತು ಪ್ರಶ್ನೆ ಕೇಳಿದ್ರು, ಮಹಾರಾಜರೇ ರಾತ್ರಿ ಭೋಜನ ಯಾಕೆ ತ್ಯಾಗ ಮಾಡಬೇಕು? ನಮ್ಗೆ ರಾತ್ರಿಗೆಲ್ಲ ಬಾಯಾರಿಕೆ ಆಗುತ್ತೆ, ಹಸುವೆ ಆಗುತ್ತಲ್ಲ ಅಂತ ಹೇಳಿದ್ರು. ಕೇಳಿದ್ರು. ಪ್ರಶ್ನೆ ಕೇಳಿದ ನಂತರ ಮುನಿಗಳಂದ್ರು, ನೋಡಿ ರಾತ್ರಿಯಲ್ಲಿ ಗುಬ್ಬಿ ಸಹಿತ ಊಟ ಮಾಡಂಗಿಲ್ಲ, ಕಾಗಿ ಸಹಿತ ಊಟ ಮಾಡಂಗಿಲ್ಲ, ಪಶು ಪಕ್ಷಿ ಎಲ್ಲ ಆರಾಮಾಗಿ ಮಲ್ಕೊಂಡಿರ್ತವೆ. ನೀವು ಮನುಷ್ಯರೇ ಇದ್ರಿ ಅಂದ್ರೆ ರಾತ್ರಿ ಯಾಕೆ ಊಟ ಮಾಡಬಾರ್ದು ಅಂತ ಕೇಳಿದಾಗ ನಾ ಹೇಳ್ತೀನಿ ಕೇಳ್ರಿ. ರಾತ್ರಿ ಊಟ ಮಾಡೋರು ಕೇಳ್ರಿ, ರಾತ್ರಿ ಊಟ ಮಾಡೋರು ಮುಂದಿನ ಜನ್ಮದಲ್ಲಿ ಕಾಗಿಯಾಗಿ ಹುಡ್ತಾರೆ. ರಾತ್ರಿ ಊಟ ಮಾಡೋರು ಮುಂದಿನ ಜನ್ಮದಲ್ಲಿ ನರಿಯಾಗಿ ಹುಡ್ತಾರೆ. ರಾತ್ರಿ ಊಟ ಮಾಡೋರು ಮುಂದಿನ ಜನ್ಮದಲ್ಲಿ ಹಂದಿಯಾಗಿ ಹುಡ್ತಾರೆ. ರಾತ್ರಿ ಊಟ ಮಾಡೋರು ಮುಂದಿನ ಜನ್ಮದಲ್ಲಿ ಗೂಗೆಯಾಗಿ ಹುಡ್ತಾರೆ. ಹಿಂಗೆಲ್ಲ ಮಹಾರಾಜರು ಅಂದ್ರು. ಯಾವ ಮಹಾರಾಜ ಅಂದ್ರು? ಯಾವ ಮಹಾರಾಜರು? ಒಬ್ರು ಮಹಾರಾಜರು ಅಂದ್ರು. ಹಿಂಗೆ ಶ್ರಾವಕರೆಲ್ಲ ಕೇಳ್ತಾ ಇದ್ರು. ಅವಾಗ ಕೇಳ್ತಾ ಇದ್ದಂತ್ರ ಕೆಲವರೆಲ್ಲ ಭಾವನೆ ಆಯ್ತು, ನಾನಿನ್ನು ರಾತ್ರಿಯಲ್ಲಿ ಊಟ ಮಾಡಂಗಿಲ್ಲ, ನೀರು ಸೋಸ್ ಕುಡಿತೀನಿ ಅಥವಾ ದಿನ ದೇವ್ ದರ್ಶನ ಮಾಡ್ತೀನಿ, ಹೀಗೆ ಒಬ್ಬೊಬ್ಬರೇ ನಿಯಮ ತಗೊಳಕ್ ಹಿಡಿದ್ರು. ನಿಯಮ ತಗೊಳ್ತಾ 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 ಎಲ್ಲರೂ ನಿಯಮ ತಗೊಂಡು ಎದ್ದು ಹೋದ್ರು. ಮಹಾರಾಜರು ಅಲ್ಲೇ ಕುಂತಿರು. ಆ ನರಿ ಬಂತಪ್ಪ, ಗಿಡದ ಒಳಗೆ ಸುಂದ್ರೆ ಕುತ್ಕೊಂಡಿತ್ತು, ಎದ್ದು ಬಂತು ಮಹಾರಾಜರ ಹತ್ರ. ಬಂದು ಹಿಂಗೆ ಕುತ್ಕೊಂಡು, ಆ ಮಹಾರಾಜರು ಅಷ್ಟು ಜ್ಞಾನಿ ಇದ್ರು, ನರಿ ಯಾಕೆ ಬಂತು ಅಂತ ತಿಳ್ಕೊಂಡು ಜ್ಞಾನ ಹಚ್ಚಿ ನೋಡಿದ್ರು, ಅದು ಸಹಿತ ನಿಯಮ ತಗೊಳಕ್ ಬಂದಿತ್ತು. ಯಾವುದು? ನರಿ ನಿಯಮ ತಗೊಳಕ್ ಬಂದಿತ್ತು.
ಅದ್ರ ಭಾವನೆಗಳನ್ನು ತಿಳ್ಕೊಂಡು ಮಹಾರಾಜ ಅಂದ್ರು ಆಶೀರ್ವಾದ ಅಂದ್ರು. ನರಿ ತಲೆ ಬಗ್ಸಿ ದಮಸ್ತು ಮಾಡಿ ನನಗೂ ಸಹಿತ ರಾತ್ರಿ ಭೋಜನ ತ್ಯಾಗಬೇಕು ಅಂತ ಅದ್ರ ಭಾಷೆಯಲ್ಲಿ ಹೇಳ್ತದೆ. ಮಹಾರಾಜರು ಹೇಗೆ, ಮಹಾರಾಜರಿಗೆ ಪ್ರಾಣಿ ಭಾಷೆಗಳೆಲ್ಲ ಗೊತ್ತಾಗ್ತಿತ್ತು, ಅವ್ರಿಗೆ ಅಷ್ಟು ಜ್ಞಾನಿ ಇದ್ರು. ಆಯ್ತು, ನಿನಗೇನು ಬೇಕು ಅಂತ ಕೇಳಿದಾಗ ನನಗೆ ರಾತ್ರಿ ಭೋಜನ ತ್ಯಾಗಬೇಕು, ನಾನು ಹಿಂದಿನ ಜನ್ಮದಲ್ಲಿ ರಾತ್ರಿ ಭೋಜನ ಮಾಡಿ ನರಿಯಾಗಿ ಹುಟ್ಟಿನಿ, ಎಷ್ಟು ಕಷ್ಟ ಉಣ್ತಾ ಇದ್ದೀನಿ, ಚ ಥಂಡಿ ಗರ್ಮಿ, ಊಟ ಸಿಗಂಗಿಲ್ಲ, ಜನ ಕಲ್ಲು ಹೊಡಿತಾರೆ, ಯಾರಿಗೂ ಗೊತ್ತಾಗ್ದಿದ್ದಂಗೆ ಹೋಗಿ ಎಲ್ಲಾರು ತಿಂದು ಬರಬೇಕು, ಹಿಂಗೆಲ್ಲ ಕಷ್ಟ ಆಯ್ತು ನಂದು. ಮುಂದಿನ ಜನ್ಮದಲ್ಲಿ ನರಿ ಜನ್ಮ ಬೇಡ ನನಗೆ, ಮಾನವರಾಗಿ ಹುಟ್ಟಬೇಕು, ಅದಕ್ಕಾಗಿ ನಂಗೆ ರಾತ್ರಿ ಭೋಜನ ತ್ಯಾಗ ಕೊಡ್ರಿ ಅಂತ ತನ್ನ ಭಾಷೆಯಲ್ಲಿ ಹೇಳ್ತದೆ. ಮುನಿಗಳು ತಿಳ್ಕೊಂಡು ಆಯ್ತು, ನಿನಗೂ ಸಹಿತ ರಾತ್ರಿ ಭೋಜನ ತ್ಯಾಗ ಇರಲಿ, ನೀನು ಸಂಕಲ್ಪ ಪೂರ್ವಕವಾಗಿ ಪಾಲನೆ ಮಾಡು ಆಶೀರ್ವಾದ ಅಂತ ಹೇಳಿದ್ರು. ಅದು ನರಿ ನಿಯಮ ತಗೊಳ್ತು. ನಿಯಮ ತಗೊಂಡು ತನ್ನ ಪಾಡಿ ತಾವು ನಮಸ್ತು ಮಾಡಿ ತಾವು ಹೊಂಟು ಹೋಯ್ತು. ನಿಯಮವನ್ನ ಪಾಲನೆ ಮಾಡ್ತಾ ಇತ್ತು. ಒಂದಲ್ಲ ಎರಡಲ್ಲ, ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ, ಬಹಳಷ್ಟು ವರ್ಷ ನಿಯಮವನ್ನ ಬಹಳ ಚೆನ್ನಾಗಿ ಪಾಲನೆ ಮಾಡ್ತು. ಒಂದು ವರ್ಷ ಏನಾಯ್ತು, ಗ ಬಹಳ ಬಿಸಿಲು ದಿವಸ ಇತ್ತು. ಅದಕ್ಕೆ ಏನೋ ಒಂದು ಒಣಗಿದ ವಸ್ತು ತಿನ್ನಕ್ಕೆ ಸಿಕ್ತು. ಅದಕ್ಕೆ ಅವಾಗ ನೀರು ಬೇಕಾಗಿತ್ತು. ಅದಕ್ಕೆ ನೀರು ಹುಡುಕಂತ ಹೊಲದಾಗೆಲ್ಲ ಹೋಯ್ತು. ರಾತ್ರಿ ಸಂಜೆ ಹೊತ್ತಿಗೆ ಎಲ್ಲೂ ನೀರು ಸಿಕ್ಕಿಲ್ಲ. ಓಡಿ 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 ಸಾಕಾಯ್ತು. ಹೊಲದಲ್ಲಿ ಒಬ್ಬರದ್ದು ಬಾವಿ ಇತ್ತು, ದೊಡ್ಡ ಬಾವಿ. ಆ ಬಾವಿ ಹತ್ರ ಹೋಯ್ತು. ಆ ಬಾವಿ ಹಿಂಗಿತ್ತು, ಎಲ್ಲ ಹಿಂಗೆ ರೌಂಡ್ ರೌಂಡ್ ಆಗಿ ಅದಕ್ಕೆ ಮೆಟ್ಲಿದ್ದು ಕೆಳಗೆ ಹೋಗ್ಲಿಕ್ಕೆ. ನೋಡಿದಲ್ಲ, ರೌಂಡ್ ರೌಂಡ್ ಆಗಿತ್ತು. ಹಿಂಗೆ ಕೆಳಗೆ ಹೋಗಿ ನೀರು ಕುಡಿಬೇಕಾಗ್ತಿತ್ತು. ಬಹಳ ಕೆಳಗಿದ್ದು ನೀರು. ಇನ್ನೂ ಕತ್ಲೆ ಆಗಿಲ್ಲ ಅಂಥೇಳಿ ಕೆಳಗೆ ಇಳಿದು ಹೋಯ್ತು ನೀರು ಕುಡಿಯಕಂತ. ನೀರು ಕುಡಿಯಕಂತ ಹೋಯ್ತು. ಕೆಳಗೆ ಹೋದ ನಂತರ ಬಾವಿ ಬಹಳ ಕೆಳಗಿತ್ತು, ಅದಕ್ಕೆ ಕತ್ಲೆ ಆದಂಗೆ ಕಾಣ್ತು. ಏ ಮುನಿಗಳಿಂದ ನಿಯಮ ತಗೊಂಡಿನಿ, ನಾನು ಸಂಕಲ್ಪ ತಗೊಂಡಿನಿ, ರಾತ್ರಿ ನೀರು ಕುಡಿಬಾರ್ದಂತ ಮತ್ತೆ ಮೇಲ್ ಬಂತು. ಮೇಲ್ ಬಂದ ನಂತರ ಮತ್ತೆ ಬೆಳಕಿತ್ತು, ಮತ್ತೆ ಕೆಳಗೋಯ್ತು, ಮತ್ತೆ ಹಂಗೆ ಭಾವ ಆಯ್ತು, ಮತ್ತೆ ಮೇಲ್ ಬಂತು. ಹಿಂಗೆ ಎರಡು ಮೂರು ಸರಿ ಮಾಡಿದ ನಂತರ ಪೂರ ಕತ್ಲೆ ಆಯ್ತು. ಮೇಲ್ ಬಂದು ಆ ಬಾವಿ ಕಟ್ಟೆಯಲ್ಲೇ ಮಲ್ಕೊಂಡ್ ಬಿಡ್ತದೆ. ಯಾರೂ ಇರಲ್ಲ ಹೊಲದಲ್ಲಿ, ಬಾವಿ ಕಟ್ಟೆ ಸೈಡು ಮಲ್ಕೊಂಡ್ ಬಿಡ್ತು. ಬಾಯೆಲ್ಲ ಒಣಗಿ ಬಂತು, ಗಂಟ್ಲೆಲ್ಲ ಒಣಗೋಯ್ತು. ಏನೋ ಒಣಗಿದ್ದು ವಸ್ತು ಸಿಕ್ಕಿತ್ತು, ತಿಂದುಬಿಟ್ಟಿತ್ತದು. ಹಾ, ಅದಕ್ಕಾಗಿ ಅದಕ್ಕೆ ಬಹಳ ಬಾಯಾರಿಕೆ ಆಗಿತ್ತು. ರಾತ್ರಿ ಎಲ್ಲ ಗಂಟ್ಲೆ ಒಣಗೋಯ್ತು. ಆಮೇಲೆ ಅದಕ್ಕೆ ಶ್ವಾಸ ಆಡಕ್ಕೂ ಆಗಿಲ್ಲ. ಅಂತಿಮದಲ್ಲಿ ರಾತ್ರಿ ಬೆಳಗಾಗೋದ್ರೊಳಗೆ ಅದ್ರ ಪ್ರಾಣ ಹಾರೋಯ್ತು.
ರಾತ್ರಿ ಭೋಜನ ತ್ಯಾಗ ನಿಯಮ ಇತ್ತದ್ರದ್ದು. ಮುನಿಗಳನ್ನ ನೆನಪು ಮಾಡ್ಕೊಂತ ಮಾಡ್ಕೊಂತ ಮರಣ ಆಯ್ತು. ಒಂದನೇ ಸ್ವರ್ಗದಲ್ಲಿ ಹೋಗಿ ದೇವಾಯ್ತು. ಯಾವುದು? ನರಿ. ನರಿ ಬಾವು ನೋಡ್ರಿ, ನಾವೆಲ್ಲ ಮನುಷ್ಯರೇ ಇದೀವಿ, ನರಿ ಇಲ್ಲ ನಾವು. ಆ ನರಿ ರಾತ್ರಿ ಭೋಜನ ಒಂದೇ ತ್ಯಾಗ ಮಾಡಿ ಸ್ವರ್ಗದ ಹೋಗಿ ದೇವ ಆಯ್ತು. ದೇವ ಆದ ನಂತರನೇ ಅಲ್ಲಿ ವಿಚಾರ ಮಾಡ್ತತೆ ಅವಧಿಗೆ ಅಂದಿಂದ, ನಾ ಸ್ವರ್ಗಕ್ಕೆ ಹೆಂಗ್ ಬಂದೆ, ಇಷ್ಟು ಸೌಕರ್ಯ ಇಷ್ಟು ಸುಖ ಹೆಂಗ್ ನಂಗೆ ಸಿಕ್ತು ವಿಚಾರ ಮಾಡಿ ಅವಧಿಗೆ ಅಂದಿನ ತಿಳ್ಕೊಂತೆ, ಓಹೋ ನಾನು ಹಳೆ ಅಂಗ್ಲಿ ಊರಲ್ಲಿ ನರಿಯಾಗಿದ್ದೆ, ಇಂಥ ಊರಲ್ಲಿ ನರಿಯಾಗಿದ್ದೆ, ಮುನಿಗಳ ಪ್ರವಚನ ಕೇಳಿ ರಾತ್ರಿ ಭೋಜನ ತ್ಯಾಗ ನಿಯಮ ಮಾಡ್ಕೊಂಡಿದ್ದೆ, ಆ ಪುಣ್ಯದ ಫಲದಿಂದ ನಾನು ಸ್ವರ್ಗದಲ್ಲಿ ಬಂದು ದೇವಾಗಿನಂತ ಗೊತ್ತಾಯ್ತು. ಬಹಳ ಆನಂದ ಆಯ್ತು. ಹೋಗಿ ಅಲ್ಲಿ ಅಕೃತ್ರಿಮ ಜಿನಚೈತ್ಯಾಲಯ ದರ್ಶನ ಮಾಡಿ ಮತ್ತೆ ಧರ್ಮ ಮಾಡಿ ಪುಣ್ಯ ಕಟ್ಕೊಳಕ್ ಹಿಡಿತದ. ಅಲ್ಲಿ ಬಹಳಷ್ಟು ವರ್ಷ ಸಾಗರೂಪಂ ವರ್ಷ ತನಕ ಎಲ್ಲ ಪುಣ್ಯ ಮಾಡಿ ದೇವ ದರ್ಶನ ಮಾಡಿ ಪುಣ್ಯ ಕಟ್ಕೊಂಡು ಮತ್ತೆ ಬಂದು ಮನುಷ್ಯನಾಗಿ ಹುಟ್ಟು. ಮನುಷ್ಯನಾಗಿ ಹುಟ್ಟಿ ಸೀಮಂಕರ ಅಂತ ರಾಜಕುಮಾರನಾಗಿ ಹುಟ್ಟಿ ಬಾಲ್ಯಾವಸ್ಥೆಯಲ್ಲಿ ವ್ರತ ನಿಯಮ ಎಲ್ಲ ಪಾಲನೆ ಮಾಡಿ ಯೌವನ ಅವಸ್ಥೆ ಬಂದಂತ ದೀಕ್ಷಾ ತಗೊಂಡು ಮುನಿಯಾಗಿ ತ್ಯಾಗ ತಪಸ್ಸು ಮಾಡಿ ಮೋಕ್ಷಕ್ಕೆ ಹೋಯ್ತು. ಯಾವುದು? ನರಿ. ಅದಕ್ಕಾಗಿ ನೀವೆಲ್ಲರೂ ಏನು ಮಾಡಬೇಕು? ಜೀವನದಲ್ಲಿ ಒಂದಲ್ಲ ಒಂದು ನಿಯಮ ಪಾಲನೆ ಮಾಡಬೇಕು. ಮನುಷ್ಯರಾಗಿದ್ದು ಅದು ನರಿಯಾಗಿದ್ದು ಪಾಲನೆ ಮಾಡಿ ಸ್ವರ್ಗಕ್ಕೆ ಹೋಯ್ತು, ಮೋಕ್ಷಕ್ಕೆ ಹೋಯ್ತು. ಮನುಷ್ಯನ ಪರ್ಯಾಯ ಪಡ್ ಪಡ್ಕೊಂಡು ನೀವು ಮನುಷ್ಯರಾಗೇ ಹುಟ್ಟಿರಿ ಈಗ. ಅದಕ್ಕಾಗಿ ಏನು ಪಾಲನೆ ಮಾಡಬೇಕು? ಜೈನ ಧರ್ಮದ ಒಂದಲ್ಲ ಒಂದು ನಿಯಮ ಜೀವನದಲ್ಲಿ ಪಾಲನೆ ಮಾಡಬೇಕು. ಜೀವನ ಪರ್ಯಂತ ಇರ್ಬೇಕು ಆ ನಿಯಮ, ಸಣ್ಣದೇ ಯಾಕೆ ಇರಬಾರ್ದು. ಸಣ್ಣ ನಿಯಮ ಇದ್ರೂ ಕೂಡ ಮುಂದಿನ ಜನ್ಮದಲ್ಲಿ ಆಲದ ಮರದ ಹಾಗೆ ಪುಣ್ಯ ಕೊಡ್ತತ್ತು. ಆಲದ ಮರ ಬೀಜ ಸಣ್ಣದಿರ್ತದೆ, ಅದು ಸರಿಯಾಗಿ ನೀರು ಮಣ್ಣೆಲ್ಲ ಸಿಕ್ತು ದೊಡ್ಡ ಮರ ಆಗಿ ಬೆಳೆದು ಎಷ್ಟು ಜನ ಬಂದರೂ ಅದಕ್ಕೆ ನೆರಳು ಕೊಡ್ತದಿಲ್ಲ, ಅವರಿಗೆ ಹಣ್ಣು ಕೊಡ್ತದಿಲ್ಲ ಹಕ್ಕಿಗಳಿಗೆ. ಅದೇ ಥರ ನೀವು ಸಹಿತ ಪುಣ್ಯ ಸಣ್ಣ ನಿಯಮದಿಂದ ಪುಣ್ಯ ಕಟ್ಕೊಂತ ಕಟ್ಕೊಂತ ದೊಡ್ಡ ರಾಶಿ ಆಗ್ತದೆ. ಮುಂದಿನ ಜನ್ಮದಲ್ಲಿ ಸ್ವರ್ಗಾದಿ ಸುಖ ಪಡ್ಕೊಂಡು ಬಂದಿಲ್ಲಿ ರಾಜ ಮಹಾರಾಜ ಆಗಿ ದೀಕ್ಷಾ ತಗೊಂಡು ಆ ತ್ಯಾಗ ತಪಸ್ಸು ಮಾಡಿ ಮೂರು ಲೋಕದ ಸ್ವಾಮಿಯಾಗಿ ಎಲ್ಲರಿಗೂ ನೆರಳು ಕೊಡಂಗೆ ಆಗ್ಬೋದು. ಅದಕ್ಕಾಗಿ ಏನ್ ಮಾಡಬೇಕು? ಒಂದಲ್ಲ ಒಂದು ನಿಯಮ ಇರಬೇಕು ಎಲ್ಲರಿಗೂ. ಕಮ್ಮಿಂದ ಕಮ್ಮಿ ದೇವ ದರ್ಶನ ಮಾಡುವಂತ ನಿಯಮ ಇರಬೇಕು ದಿನನಿತ್ಯ. ಭಗವಂತರ ರಾತ್ರಿ ಭೋಜನ, ಜೈನನಾದವನು ರಾತ್ರಿ ಭೋಜನ ಮಾಡಲೇಬಾರ್ದು. ಹಾ ಅನ್ನದ ವಸ್ತು ಅಂತೂ ತಿನ್ನೇಬಾರ್ದು ರಾತ್ರಿ. ಯಾವುದು ಕಾರ್ಯಕ್ರಮದಾಗಂತೂ ಅಲ್ಲಿ ಎಲ್ಲ ಜಾಸ್ತಿ ಮಾಡಿರ್ತಾರಲ್ಲ, ಅಲ್ಲಿ ಎಷ್ಟೋ ಹುಳ ಬಿದ್ದಿರ್ತಾವ ಲೈಟಿನಿಂದ, ಅದ್ರೆಲ್ಲ ಕಲಸಿರ್ತಾರ.
ಹಾ, ಏನ್ ಬಂತು ಏನ್ ಬಂತು ಕೇಳಿದ್ರೆ ಜೀರ ಜೀರ ಅಂತಾರೆ. ಜೀರ ಅವೇನಿರ್ತವೆ? ನುಸಿ ಇರ್ತಾವ, ಸೊಳ್ಳೆ ಇರ್ತಾವ, ನೊಣ ಇರ್ತಾವ. ಒಂದ್ಸರಿ ಏನಾಗಿತ್ತು, ಜಬಲ್ಪುರ ಎಂ ಪಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು. ರಾತ್ರಿಯಲ್ಲಿ ಅಡಿಗೆ ತಯಾರು ಮಾಡಿದ್ರು, ಅದ್ರಾಗ ಹಲ್ಲಿ ಬಿದ್ದಿತ್ತು. ಜಿಲೇಬಿ ಮಾಡಿದ್ರು, ಅದ್ರಾಗ ಹಲ್ಲಿ ಬಿದ್ದಿತ್ತು. ಆ ಎಣ್ಣೆಲ್ಲ ವಿಷ ಆಗಿತ್ತು. ಅದರಲ್ಲಿ ಜಿಲೇಬಿ ಮಾಡಿ ಮಾಡಿಟ್ರು. ಪಾರ್ಟಿಗೆ ಬಂದ್ರು ಎಲ್ಲರೂ, ಮದುವೆರು ಮದುಮಕ್ಕಳು ಎಲ್ಲ ಬಂದ್ರು. ಎಲ್ಲ ಒಂದೇ ಟೇಬಲ್ ಕುಂತ್ಕೊಂಡು ಪಾರ್ಟಿ ಮಾಡ್ತಿದ್ರು. ಜಿಲೇಬಿ ಹೊಡೆದ್ರು, ಅಲ್ಲೇ ಅಲ್ಲೇ ಬಿದ್ದು ಹೋದ್ರು, ಸತ್ತೇ ಹೋದ್ರು ಎಲ್ಲ. ಕೆಲವರು ಹಾಸ್ಪಿಟ್ಲಿಗೆ ಸೇರ್ತರು, ಅವರು ಅಲ್ಲಿ ಹೋದ್ರು. ವಿಷ ಆಯ್ತಂತೆ, ಹಲ್ಲಿ ಬಿದ್ದು ಸತ್ರೆ ವಿಷ ಅಂತೆ ಅದು. ಆದ್ರಿಂದ ಯಾರೂ ಉಳಿಯಂಗಿಲ್ಲ. ಅದಕ್ಕಾಗಿ ರಾತ್ರಿ ಭೋಜನೆ ಮಾಡೋದ್ರಿಂದ ಸಾಯುವಂತ ಪರಿಸ್ಥಿತಿ ಬರ್ತದೆ. ಒಬ್ಬನಿಗೆ ಎಂಟ್ಲಲ್ಲೇ ಕಪ್ಪೆ ಸಿಕ್ಕಿತ್ತಂತೆ. ಕಪ್ಪೆ ರಾತ್ರಿ ನೋಡದೆ ನೀರ ಮೇಲ್ ಮಾಡಿ ಕುಡ್ದ, ಕಣ್ಣು ಮುಚ್ಕೊಂಡು ಕಪ್ಪೆ ಒಳಗೋಗಿ ಸಿಕ್ಕೊಂತು. ಬೆಳಗ್ಗೆ ಎದ್ದಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಆಪರೇಷನ್ ಮಾಡಿದ್ರು, ಕಪ್ಪೆ ಹೊಂಟು ಬಂತು, ಸತ್ತು ಹೋದವ. ಇಲ್ಲಿ ಆಪರೇಷನ್ ಮಾಡಿ ಉಳಿಯಂಗಿಲ್ಲ ಯಾರು. ಅದಕ್ಕಾಗಿ ರಾತ್ರಿ ಊಟ ಮಾಡೋದ್ರಿಂದ, ನೀರು ಕುಡಿಯೋದ್ರಿಂದ ಬಹಳ ದೋಷ ಐತೆ, ಶರೀರಕ್ಕೂ ದೋಷ ಮತ್ತು ಹಿಂಸೆ ಆಗ್ತದೆ. ಅದರಿಂದ ಪಾಪ ಹತ್ತದ್ ಬಿಟ್ರೆ ಪುಣ್ಯ ಹತ್ತಂಗಿಲ್ಲ. ರಾತ್ರಿ ಊಟ ಮಾಡಬಾರ್ದು, ಗೊತ್ತಾಯ್ತು? ಮತ್ತೇನು ಮಾಡ್ಬೇಕು? ದಿನ ದೇವ್ ದರ್ಶನ ಮಾಡ್ಬೇಕು. ಯಾವಾಗಲೇ ನೀರು ಕುಡಿಯೋದಿದ್ರು ಸೋಸ್ ಕುಡಿಬೇಕು ನೀರು. ಕೈ ಕಾಲು ತೊಳ್ಕೊಂಡು ಊಟ ಮಾಡ್ಬೇಕು. ಅದೇ ಅದೇ ಕೈಯಲ್ಲಿ ಊಟ ಮಾಡಬಾರ್ದು, ಸ್ವಚ್ಛ ಕೈಯಿಂದ ಊಟ ಮಾಡ್ಬೇಕು. ಆಯ್ತು, ಇಷ್ಟ ಹೇಳಿವಿ. ನಾಳೆ ಮತ್ತೆ.